ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇಲ್ಲಿ ನೀವು ನೋಡ್ತಾ ಆಲ್ರೆಡಿ ಬ್ಯಾಗ್ ಪ್ಯಾಕ್ ಆಗಿದೆ. ನಾವು ಬ್ಯಾಂಗ್ಳೂರು ಮೆಟ್ರೋಯಿಂದ ಜಮಖಂಡಿ ಹೊರಡ್ತಾ ಇದ್ದೀವಿ, ನಾನು ಮತ್ತು ನನ್ನ ಹಸ್ಬೆಂಡ್. ಅಲ್ಲಿಂದ ನನ್ನ husband friends two couples,
Total six members ಹೋಗ್ತಾ ಇದ್ದೀವಿ. ಅವ್ರು ನಾಲ್ಕು ಜನ, ನಾವಿಬ್ಬರು.
ಆಮೇಲೆ ಎಲ್ಲ ರೆಡಿ ಆಗಿಬಿಟ್ಟು ಡೈರೆಕ್ಟ್ ದಾನಮ್ಮದೇವಿ ಟೆಂಪಲ್ಗೆ ಹೋಗ್ತೀವಿ. ಅಲ್ಲಿ ನಮ್ಮ ಎಲ್ಲ ವೆಹಿಕಲ್ಸ್ನು ಪೂಜೆ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ನಾವು ನಮ್ಮದು ಮಾತ್ರ ಇದೆ ಅಂದ್ಕೊಂಡ್ವಿ. ನಮ್ಮ ಜೊತೆಗೆ ನಮ್ಮೂರಲ್ಲಿ, ಅಂದರೆ ನಮ್ಮ ಜಮಖಂಡಿನಲ್ಲಿ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಕೂಡ ರೆಡಿ ಆದರು. ಅವ್ರದ್ದೆಲ್ಲ bachelors, not a couples. So ಅವ್ರದ್ದು ಎರಡು ವೆಹಿಕಲ್ ಆಯಿತು, ನಮ್ಮದೊಂದು ಮೂರು ವೆಹಿಕಲ್ ಆಯಿತು. ಅದಾದಮೇಲೆ ಲೇಟಾಗಿ ಇನ್ನೊಂದು ವೆಹಿಕಲ್ ಆ್ಯಡ್ ಆನ್ ಆಯಿತು. ಎಲ್ಲರೂ ಸೇರಿ ಟೋಟಲ್ ಫೋರ್ ವೆಹಿಕಲ್ಸ್ ತೊಗೊಂಡು ಜಮಖಂಡಿಯಿಂದ ಪ್ರಯಾಗ್ರಾಜಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ವೆಹಿಕಲ್ಸ್ನ ಪೂಜೆ ಮಾಡಿಸ್ತಾ ಇದ್ದೀವಿ. ನೋಡ್ತಾ ಇರಿ, ವಿಡಿಯೋನ ಹೀಗೆ ಸಪೋರ್ಟ್ ಮಾಡಿ, ಹರಸಿ ಹಾರೈಸಿ ಅಂತ ಕೇಳ್ಕೊತಾ ಇದ್ದೀನಿ. ಇದು ನನ್ನ ಯೂಟ್ಯೂಬಿನ ಐದನೇ ವಿಡಿಯೋ. ನಾನು ಇಷ್ಟು ದಿನ ನಾಲ್ಕು ರೆಸಿಪಿಗಳನ್ನ ಮಾಡಿದೆ, ಅದಾದಮೇಲೆ ಲಾಗ್ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಚೆನ್ನಾಗಿ ಬರ್ತಾಯಿದ್ದರೆ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತಾಯಿದ್ದೀನಿ. ದಯವಿಟ್ಟು ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ನೀವು ನೋಡ್ತಾ ಇರಲ್ಲ, ಪೂಜಾರಿಗಳು ಎಲ್ಲ ನೀಟಾಗಿ ನಮ್ಮ ವೆಹಿಕಲ್ನ ಪೂಜೆನ ಮಾಡ್ತಾಯಿದ್ದಾರೆ ನೋಡಿ. ನೂರ ನಲವತ್ತ್ನಾಲ್ಕು ವರ್ಷ ಆದಮೇಲೆ ಬಂದಿರೋ ಈ ಮಹಾಕುಂಭಮೇಳಕ್ಕೆ ಹೋಗಬೇಕು ಅನ್ನೋದು ಪ್ರತಿ ಮಿಡ್ಲ್ ಕ್ಲಾಸ್ ಜನರ ಕನಸಾಗಿರುತ್ತೆ. ನಾನು ಕೂಡ ಅದರಲ್ಲೊಬ್ಬಳು. ತುಂಬ ಕನಸು ಕಂಡಿದ್ದೆ, ಆದರೆ ದುಡ್ಡಿಲ್ದಕ್ಕೆ ಕ್ಯಾಲ್ಕುಲೇಷನ್ ಮಾಡಿ ಕ್ಯಾನ್ಸಲ್ ತುಂಬ ಸತಿ ಮಾಡಿದ್ವಿ. ಕೊನೆಗೆ ನನ್ನ ಗಂಡ ಟೂ ಡೇಸ್ ಇರೋವಾಗ ಏನಾದರೂ ಆಗಲಿ ಹೋಗೋಣ, ಸಾಲ ಮಾಡಿ ಆದರೂ ಹೋಗಿ ಬರೋಣ, ಹೋದರೆ ಇವಾಗ ಹೋಗ್ತೀವಿ, ಹೋಗದೇ ಇದ್ದರೆ ಇನ್ಯಾವತ್ತೂ ನಮಗೆ ಹೋಗೋಕ್ಕಾಗಲ್ಲ, ಬರೀ ಪ್ಲ್ಯಾನಿಂಗ್ ಮಾಡ್ತಾ ಇಲ್ಲೇ ಉಳ್ಕೊಂಡು ಬಿಡ್ತೀವಿ ಅಂತ ಧೈರ್ಯ ಮಾಡಿದರು. ಅದು ಬಿಡಿ, ಇಲ್ಲಿ ನೋಡಿ ನನ್ನ ಗಂಡ ಅತ್ತಿಂದಿತ್ತ ಇತ್ತಿಂದಿತ್ತ ಓಡಾಡ್ತಾ ಇದ್ದಾರೆ. ಇಲ್ಲಿ ನನ್ನ ಮಾವ ನಮ್ಮಿಬ್ಬರನ್ನ ಪ್ರಯಾಗ್ರಾಜಕ್ಕೆ ಹೋಗೋಕ್ಕೆ ಮುಂಚೆ ನಮ್ಮನ್ನು ಕಳಿಸ್ಕೊಡೋಕ್ಕೆ ಅಂತ ಬಂದಿದ್ದರು. ಹಾಗೆ ಪೂಜಾರಿಗಳು ಪೂಜೆ ಮಾಡೋದನ್ನು ನೋಡ್ತಾ ನಿಂತ್ಕೊಂಡ್ರು. ಇಲ್ಲಿ ಪೂಜಾರಿಗಳು ನಮ್ಮ ವೆಹಿಕಲ್ನ ಪೂಜಿಸ್ತಾ ಇದ್ದಾರೆ. ಸೊ ಕನಸು ಕಾಣೋದು ಮುಖ್ಯ ಅಲ್ಲ, ಅದಕ್ಕೆ ನಾವು ಪ್ರಯತ್ನವೂ ಮಾಡಬೇಕಲ್ವ. ಹಾಗೆಯೇ ಮಹಾಕುಂಭ ಅನ್ನೋದು ಪ್ರತಿಯೊಬ್ಬರ ಕನಸು. ತುಂಬ ತುಂಬ ಯೋಚನೆ ಮಾಡ್ತೀವಿ, ದುಡ್ಡಿಲ್ಲ, ಅದಿಲ್ಲ, ಇದಿಲ್ಲ, ಹೋಗೋದಾ ಬೇಡ, ಅದು ಇದು ಇದು ಅದು ಅಂತ. ಬಟ್ ಒಂದು ಸತಿ ಮನ್ಸು ಮಾಡಿ ತಲೆ ಜಾಡಿಸಿ ರೆಡಿ ಆಗಿಬಿಟ್ರೆ ಇಡೀ ನಮ್ಮ ಬ್ರಹ್ಮಾಂಡನೇ ನಮಗೆ ಸಪೋರ್ಟ್ ಮಾಡುತ್ತೆ. ಒಳ್ಳೇದು ಮಾಡೋವಾಗ ಭಗವಂತನೇ ಧರೆಗಿಳಿದು ಬಂದು ಸಪೋರ್ಟ್ ಮಾಡ್ತಾನೆ.
ಫೈನಲಿ ನಮ್ಮ ಗಾಡಿ ರೆಡಿ, ರೆಡಿ ಟು ಪ್ರಯಾಗ್ರಾಜ್.
ಹತ್ತು ಬರಗಪ್ಪ, ಇನ್ನೊಂದು ಕೈ ಬರತ್ತ.
ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿ ಗುರುವಿನ ಅನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಗ ಬೆಳಗಿರ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪುರಧಾರುತಿ. ನಾನೀ ನಂಬುದು ಬೀಡಲಿ ನರಕವೇ ಪ್ರಾಪ್ತಿ ನಾನೀಯೋರಡ ನಾಳಿರೇ. ಈನ ವಿಷಯದ ಜನ್ಮ ಇಂದುಳಸಿ ಲಿಂಗಕ್ಕೆ, ಈನ ವಿಷಯದ ಜನ್ಮ ಇಂದು ಮಾನವ ಜನ್ಮ ಹುಟ್ಟಾಡಿದ ಫಲದಿಂದ ಕೊಟ್ಟಾನೋ ಶಿವಯಮಗೆ ಬೇಡಿ. ದೇವಾದಿದೇವಾಯ ಪುಷಯ ಸಾಯಿನೇ ನಮೋ ಯವೈ ಶ್ರವಣಾಯ ಕೂರ್ಮಹೇ ಸಮೇಕ ವೈ ಶ್ರವಣಾಯ ದಾತಾಂ ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ. ಯಶೋನಂ ರೂಪಾಭ್ಯಾಂ ಶ್ರೀ ಮಾತಾ ಕಿ ಜೈ, ಸೋಮೇಶ್ವರ ಮಹಾರಾಜ್ ಕಿ ಜೈ, ಬಸವೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ, ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಅಲ್ಲೇ ಮುಂದೆ ಹೊಡೆದ್ಬಿಡು.
ಇಲ್ಲಿ ಸ್ಟಾರ್ಟ್ ಆಯ್ತು ನೋಡಿ, ಪ್ರಯಾಗರಾಜ್ ಹಂಡ್ರೆಡ್ ಕಿಲೋಮೀಟರ್ ಇರುವಾಗ ಟ್ರಾಫಿಕ್ ಸ್ಟಾರ್ಟ್ ಆಯಿತು. ಅಷ್ಟು ದೂರದಿಂದ ಬಂದಿರೋ ನಾವುಗಳು ಇನ್ನು ಹಂಡ್ರೆಡ್ ಕಿಲೋಮೀಟ್ರ್ ದಾಟೋಕ್ಕೆ ಎಷ್ಟು ಪರದಾಡಿದ್ವಿ ಅಂತ ನಮಗೆ ಗೊತ್ತು. One day and one night ನಾವು ಟ್ರಾಫಿಕಲ್ಲೇ ಕಳೆದುಬಿಟ್ವಿ. ನೋಡಿ ಅಲ್ಲಿ ಸನ್ಸೆಟ್ ಎಷ್ಟು ಕ್ಯೂಟಾಗಿದೆ ಅಲ್ವಾ, ತುಂಬ ಸುಂದರವಾಗಿತ್ತು. ಅದು ನಿಮಗೋಸ್ಕರ ಅಂತ ಕ್ಯಾಪ್ಚರ್ ಮಾಡಿದೆ. ನಂದು ಏನೋ ಹಾಳಾಗಿರೋ ಫೋನ್ ಕಣ್ರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಈ ಟ್ರಾಫಿಕ್ ಕ್ಲಿಯರ್ ಮಾಡಿಕೊಂಡು ಹೋಗುವಷ್ಟರಲ್ಲೇ ತುಂಬ ಅಂದರೆ ತುಂಬ ತಲೆನೋವು. ಇಲ್ಲಿ ನೋಡಿ ನನ್ನ ಗಂಡ ಏನೋ ಏನೇನೋ ಫನ್ ಮಾಡ್ತಾ ಇದ್ದಾರೆ, ಅದನ್ನು ಕೇಳಿಕೊಂಡು ಎಲ್ಲರೂ ಮಜಾ ಮಾಡ್ತಾಯಿದ್ವಿ. ಏನು ಅಂತ ಅಂದರೆ ನಾವು ಟ್ರಿಪ್ ಹೋಗುವಾಗ ಫೋನು ಫೋನ್ ಇಟ್ಕೊಂಡು ಇನ್ಯಾರ ಜೊತೆಯೋ ಮಾತಾಡಿಕೊಂಡು ಚಾಟ್ ಮಾಡಿಕೊಂಡು ಮಾಡೋಕ್ಕೂ ಮಾಡೋದು ಬೇರೆ. ಈ ಥರ ಫೋನೆಲ್ಲ ಸೈಡಿಗೆ ಎತ್ತಿಟ್ಬಿಟ್ಟು ಫ್ರೆಂಡ್ಸ್ ಜೊತೆ ತರಲೆ ತಮಾಷೆ ಮಾಡ್ತಾ ಟೈಮ್ ಕಳೆಯೋದೇ ತುಂಬ ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗಿರುವಂಥ ಕ್ಷಣಗಳಲ್ವಾ. ಸೊ ಇಲ್ಲಿ ಅದೇನೋ ಮಾಡಿದ್ವಿ ನೋಡಿ. ಟ್ರಾಫಿಕ್ಕು ಏನೋ ಒಂದು ಫಿಫ್ಟಿ ಮೀಟರ್ ಹೋಗೋದು ಮತ್ತು ಡ್ರಾ ಸ್ಟಾಪ್ ಆಗೋದು, ಇದೇ ಥರ ಹೋಗೋದು ಸ್ಟಾಪ್ ಆಗೋದು, ಹೋಗೋದು ಸ್ಟಾಪ್ ಆಗೋದು, ಈ ಥರ ಮಾಡಿ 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 ಕಾಲು ಬೆನ್ನು ಎಲ್ಲ ಇಡೀ ಬಾಡಿ ಪೇನ್ ಸ್ಟಾರ್ಟ್ ಆಯಿತು. ಅಯ್ಯೋ ನಾವು ಡೆಸ್ಟಿನೇಷನ್ ರೀಚ್ ಆದರೆ ಸಾಕಪ್ಪ ಸಾಕು ಅನ್ನೋ ಹಾಗಾಯಿತು. ನಾನು ಏನಕ್ಕೆ ಈ ಥರ ಅಲ್ಲಿರೋದನ್ನೆಲ್ಲ ಶೂಟ್ ಮಾಡಿದ್ದೀನಿ ನೋಡಿ ಅಲ್ವಾ, ಯಾಕೆ ಅಂತ ನೀವು ಕೇಳಿದ್ರೆ ನನಗೆ ಇಲ್ಲಿ ಏನೋ ಒಂದು ಕಾಣಿಸುತ್ತೆ ನೋಡಿ, ಇಲ್ಲಿ ಕಾಣುತ್ತೆ ನೋಡಿ, ಒಂಥರ ಸುಂದರವಾಗಿರುವಂಥದ್ದು. ಆ ಥರ ಹಸು, ಪುಟ್ಟ ಮನೆ, ಅವ್ರ ಬದುಕು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಏನೋ ಒಂಥರ ನನಗೆ ಕ್ಯೂಟ್ ಅನ್ನಿಸ್ತು, ಅದಕ್ಕೆ ಕ್ಯಾಪ್ಚರ್ ಮಾಡಿದೆ. ನನಗೆ ತುಂಬ ಸುಸ್ತಾಗಿತ್ತು, ಆದರೂ ಕೂಡ ನಾನು ಮಾಡಿಕೊಂಡೆ. ಏನಕ್ಕಂದರೆ ನಿಮಗೂ ತೋರಿಸೋಣ ಅಂತ. ನೀವು ಹೋಗಿದ್ದೀರಾ ಹಾಗಂತ ಅಲ್ಲ, ನನಗೇನೋ ಇಷ್ಟ ಆಯಿತಪ್ಪ ಮಾಡಿದೆ. ಸೊ ಹೀಗಿರುವಾಗ ನಾವೆಲ್ಲರೂ ತುಂಬ ಟಯರ್ಡಾಗಿ ಇನ್ನೇನು ಪ್ರಯಾಗರಾಜ ಪ್ರಯಾಗ್ರಾಜ್ ಮುಟ್ಟಬೇಕು ಅನ್ನೋಷ್ಟರಲ್ಲಿ ನಮಗೆ ಸಾಕಪ್ಪ ಸಾಕು ಅನ್ನಿಸ್ಬಿಟ್ಟಿತ್ತು. ಅಲ್ಲಿ ನನ್ನ ಅಣ್ಣ ಶಂಕರ್ ಜಮ್ಗಿಯವರು ಒಂದು ಮಾತು ಹೇಳಿದ್ರು, ಇಷ್ಟೊಂದು ನೀವು ನೋವು ಪಡ್ತಾಯಿದ್ದೀರಲ್ವಾ, ತ್ರಿವೇಣಿ ಸಂಗಮದಲ್ಲಿ ಒಂದು ಐದು ಸತಿ ಮುಳುಗಿ ಎದ್ದುಬಿಟ್ರೆ ನಿಮ್ಮ ಟಯರ್ಡೆಲ್ಲ ಮಂಗ ಮಾಯ ಆಗುತ್ತೆ, ನೋಡ್ತಾ ಇರಿ ಅಂತ ಅಂದರು. ಹೌದಾ, ಓಕೆ ನೋಡೋಣ ಅಂತ ಅಂದ್ಕೊಂಡೆ. ಬಟ್ ನಾನು ಅಲ್ಲಿ ಹೋಗಿ ಸಂಗಮದಲ್ಲಿ ಮುಳುಗೆದ್ರೆ ಅಬ್ಬಬ್ಬಾ ಏನು ಪಾಸಿಟಿವ್ ವೈಬ್ರೇಷನ್ನು, ಆ ಎನರ್ಜಿ, ಅದನ್ನು ನಾನು ವರ್ಡಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ರೆ ಮಾತ್ರ ಅರ್ಥ ಆಗೋದು. ತುಂಬ ಕ್ಯಾಲ್ಕುಲೇಟ್ ಮಾಡಬೇಡಿ, ನಿಮಗೂ ಇನ್ನೂ ಟೈಮ್ ಇದೆ. ಸೊ ಸಾಧ್ಯ ಆದಷ್ಟು ಪ್ರಯತ್ನ ಪಟ್ಟು ಹೋಗಿ. ದುಡ್ಡಿಲ್ಲ ಅಂದರೂ ಯಾರ ಹತ್ರನಾದರೂ ಇಸ್ಕೊಂಡಾದರೂ ಸಾಲ ಮಾಡಿ ಆದರೂ ಹೋಗಿ ಬನ್ನಿ. ಯಾಕಂದರೆ ನಾವಿರುವಾಗ ಬಂದಿರೋ ಈ ಮಹಾಕುಂಭ ಇನ್ಯಾವಾಗ ಬರುತ್ತೋ ಗೊತ್ತಿಲ್ಲ. ಸೊ ಇವಾಗ ಬಂದಿದೆ ಅಂದರೆ ನಾವೇ ಅದೃಷ್ಟವಂತರಲ್ವಾ, ಅದನ್ನು ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಹೋಗಿ. ದುಡ್ಡಿಗೋಸ್ಕರ ನಾವು ಮಿಡಲ್ ಕ್ಲಾಸ್ ಜನ ಕ್ಯಾಲ್ಕುಲೇಟ್ ಮಾಡ್ತೀವಿ, ಅದು ತಪ್ಪಲ್ಲ. ಬಟ್ ಇದರಲ್ಲಿ ನೀವು ಯೋಚನೆ ಮಾಡಬೇಡಿ. ಇದು ನನ್ನ ರಿಕ್ವೆಸ್ಟ್, ಕನ್ಸರ್ನ್ ಏನಾದರೂ ಅಂದ್ಕೊಳ್ಳಿ, ಬಟ್ ಹೋಗಿ ಬನ್ನಿ ಪ್ಲೀಸ್. ಅದನ್ನು ನೀವು ಫೀಲ್ ಮಾಡಬೇಕು, ಅನುಭವಿಸ್ಬೇಕು. ನೋಡಿ ಪುಟ್ಟ ಪುಟ್ಟಾದ ಮನೆಗಳು ಹೇಗೆ ಕಾಣಿಸ್ತಾ ಇದೆ ನೋಡಿ, ಚಿಕ್ಕ ಚಿಕ್ಕದಾಗಿರೋದು, ಅದಕ್ಕೆ ಕ್ಯಾಪ್ಚರ್ ಮಾಡಿದೆ ನೋಡಿ. ಬಿಡಬೇಡಿ, ಹೋಗಿ. ಇದು ನನ್ನ ಏನು ಸ್ವೀಟೆಸ್ಟ್ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಒಬ್ಬ ಏನು ಬುದ್ಧಿವಂತ ಆ ಬೈಕಿಗೆ ಪ್ಲಾಸ್ಟಿಕ್ ಪೈಪ್ ಹಾಕಿದ್ದಾನೆ ಹೊಗೆ ಹೋಗೋಕ್ಕೆ ಅಂತ. <laughs> ಯು ಪಿನಲ್ಲಿರೋರು ತುಂಬ ಬುದ್ಧಿವಂತ ಬುದ್ಧಿವಂತರು ಅಲ್ವಾ.
ಮತ್ತು ಅದಕ್ಕೋಸ್ಕರ ನಾನು ಅದನ್ನು ಕ್ಯಾಪ್ಚರ್ ಮಾಡಿದೆ. ಸೊ ಹೀಗೆ ಹೋಗ್ತಾ ಹೋಗ್ತಾ ನೋಡಿ, ಈ ಥರ ಮೂವಿನಲ್ಲಿ ಶೂಟ್ ಮಾಡ್ತಾರಲ್ಲ ಆ ಥರ ಪ್ಲೇಸ್ ಇದೆ ಅಂತ ನಾನು ಕ್ಯಾಪ್ಚರ್ ಮಾಡಿದೆ. ಸೊ ಚೆನ್ನಾಗಿತ್ತಲ್ವಾ? ಆಮೇಲೆ ಏನು ಹೇಳ್ತಾ ಇದ್ದೆ ನಿಮಗೆ, ಹಾಂ, ನಾನು ತ್ರಿವೇಣಿ ಸಂಗಮದಲ್ಲಿ ಕಣ್ಣೀರು ಹಾಕಿದೆ. ಹಾಕಿದ್ರೆ ಒಳ್ಳೆಯದಾ ಕೆಟ್ಟದ್ದಾ ಆ ಡಿಸ್ಕಷನ್ ಎಲ್ಲ ಸೆಕೆಂಡ್ರಿ. ಬಟ್ ನನಗೆ ಆ ಕ್ಷಣದಲ್ಲಿ ಖುಷಿ ಕಣ್ಣೀರು ಹಾಕಿದ್ನೋ, ದುಃಖಕ್ಕೆ ಹಾಕಿದ್ನೋ, ಅತಿರೇಕದ ಖುಷಿಗೆ ಕಣ್ಣೀರು ಹಾಕಿದ್ನೋ ನನಗಂತೂ ಗೊತ್ತಿಲ್ಲ. ಬಟ್ ನಾನು ಅತ್ತೆ ಕಣ್ರಪ್ಪ. ಆ ಪಾಸಿಟಿವ್ ಎನರ್ಜಿ, ಆ ವೈಬ್ರೇಷನ್, ಆ ವಾಮ್ welcome ಗೊತ್ತಿಲ್ಲ. ಹರ್ ಹರ್ ಮಹಾದೇವ ಅಂದರೆ ಸಾಕು, ಬಾಡಿನಲ್ಲೇ ಒಂಥರ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಹೀಗಿರುವಾಗ ಅಲ್ಲಿ ನಾನು ಏನು ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದಾಗ ನನಗಾಗಿರುವಂಥ ಅನುಭವ ಅದು ಕೋಟಿ ಕೊಟ್ಟರೂ ಸಿಗದು. ನಾನು ತುಂಬ, ನನ್ನ ಆತ್ಮ ತುಂಬ ತೃಪ್ತಿ ಆಯಿತು, ನನ್ನ ಆತ್ಮಕ್ಕೆ ತುಂಬ ಸಂತೋಷ ಆಯಿತು. ಸಾಕಪ್ಪ ಈ ಜನ್ಮ ಅನ್ನಿಸ್ಬಿಡ್ತು ಕಣ್ರಿ. ನಿಜ ಹೇಳ್ತೀನಿ, ಪ್ರಾಮಿಸ್. ಹೋಗಿ ಬನ್ನಿ, ಮಿಸ್ ಮಾಡ್ಕೋಬೇಡಿ, ಆಮೇಲೆ ಕೊರಗಬೇಡಿ. ಓಕೆ, ಇವಾಗ ನಾವು ಏನು ಸಂಗಮ್ಗೆ ಎಂಟರ್ ಆದ್ವಿ. ಇಲ್ಲಿಂದ ಬೈಕ್ ಹಿಡ್ಕೊಂಡು per head two hundred rupees ಕೊಟ್ಟು ಹೋದ್ವಿ. ನಾವು ಅಂದ್ಕೊಂಡ್ವಿ ಇವರು ತ್ರಿವೇಣಿ ಸಂಗಮದ ಹತ್ರನೇ ನಮಗೆ ಡ್ರಾಪ್ ಮಾಡ್ತಾರೆ ಅಂತ. ನೋ ವೇ, ಅವರು ಮಿಡಲಲ್ಲಿ ನಮಗೆ ಡ್ರಾಪ್ ಕೊಟ್ಟೋದರು. ಅಲ್ಲಿಂದ ನಾವು ಬೈ ವಾಕ್ ಹೋದ್ವಿ. ಅಲ್ಲಿಂದ ಮುಂದೆ ಅಗೇನ್ ಮತ್ತೆ ಬೈಕ್ ಹಿಡ್ಕೊಂಡು ಹೋದ್ವಿ. ಅಲ್ಲಿಂದ ಪರ್ ಹೆಡ್ ಹಂಡ್ರೆಡ್ ಹಂಡ್ರೆಡ್ ಕೊಟ್ಟು ಸಂಗಮಕ್ಕೆ ಹೋಗಿ ಅಲ್ಲಿ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಬೈ ವಾಕ್ ಬಂದ್ವಿ. ಎಲ್ಲಿ ನಮ್ಮ ಕಾರ್ ಇತ್ತಲ್ಲ ಅಲ್ಲಿವರೆಗೂ ವಾಕ್ ಬಂದ್ವಿ. ಸ್ವಲ್ಪ ಏನೋ ಒಂದು ಟೂ ಕಿಲೋಮೀಟರ್ಸ್ ಮಾತ್ರ ಆಟೋ ಮಾಡ್ಕೊಂಡು ಬಂದ್ವಿ ಅನಿಸುತ್ತೆ. ಏನಕ್ಕಂದರೆ ತ್ರಿವೇಣಿ ಸಂಗಮದಲ್ಲಿ ಸಂಗಮ ಸ್ನಾನ ಆದಮೇಲೆ ನಮಗೆಲ್ಲ ರಿಲ್ಯಾಕ್ಸ್ ಆ್ಯಂಡ್ ರಿಲೀಫ್, ಕೂಲಾಗಿ ಫೀಲ್ ಆಯ್ತಲ್ವ, ಎನರ್ಜಿ ಬಂದಿರೋ ಥರ ಆಯಿತು. ಸೊ ಟಯರ್ಡ್ನೆಸ್ ಎಲ್ಲ ಹೋಗಿ ತುಂಬ ಸ್ಟ್ರಾಂಗ್ ಫೀಲ್ ಆದ್ವಿ. ಸೊ ಬರುವಾಗ ವಾಕ್ ಮಾಡ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ನಮ್ಮ ತ್ರಿವೇಣಿ ಸಂಗಮದ ಜರ್ನಿ. ನೋಡಿ, ಎಷ್ಟೊಂದು ರಶ್ ಇದೆ ಅಂತ ಮನೇಲಿ ಕೂತ್ಕೊಂಡು ಭಯ ಪಡಬೇಡಿ. ಅಲ್ಲಿ ಭಗವಂತ ನಿಮಗೆ ದಾರಿ ತೋರಿಸೇ ತೋರಿಸ್ತಾನೆ. ನಿಮ್ಮ ಕೈ ಹಿಡಿದು ಕರ್ಕೊಂಡು ಹೋಗಿ ನಿಮಗೆ ನೀವು ಏನಕ್ಕೆ ಹೋಗಿದ್ದೀರ ಅದನ್ನು ಕಂಪ್ಲೀಟ್ ಮಾಡೇ ನಿಮ್ಮನ್ನು ರಿಟರ್ನ್ ಮಾಡ್ತಾನೆ ಸೇಫಾಗಿ. ಮತ್ತು ಯೋಗಿ ಆದಿತ್ಯನಾಥ್ ಜಿಗೆ ನನ್ನ ದೊಡ್ಡ ನಮಸ್ಕಾರಗಳು. ಅಲ್ಲಿ ತುಂಬ ವೆಲ್ ಆರ್ಗನೈಸ್ಡ್ ಮಾಡಿದ್ದಾರೆ, ತುಂಬ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದ್ದಾರೆ, ಡೈರೆಕ್ಷನ್ಸ್ ಪ್ರತಿಯೊಂದು ಕೂಡ, ಅಚ್ ವಾಶ್ರೂಮ್ಸ್ ಅಚ್ಚುಕಟ್ಟಾಗಿ ಪ್ಲ್ಯಾನ್ ಮಾಡಿದ್ದಾರೆ. ನಂದೊಂದು ಒಂದು ದೊಡ್ಡ ಸಲಾಮ್ ಅವ್ರಿಗೆ. ನಿಜವಾಗ್ಲೂ ಕೂಡ ಎಂಥವರೇ ಹೋದರೂ ಸೇಫಾಗಿ ಹೋಗಿ ಸೇಫಾಗಿ ಬರ್ಬೋದು. ನೋಡಿದ್ರೆ ತುಂಬ ರಶ್ ಅನಿಸುತ್ತೆ, ಬಟ್ ನಮಗೆ
ಆ ಮಹಾದೇವ ನಮಗೆ ಎಲ್ಲದರ ಅವಕಾಶ ನಮಗೆ ಮಾಡಿಕೊಡ್ತಾರೆ. ಭಯ ಬೀಳಬೇಡಿ. ಯಾರೋ ಏನೋ ಹೇಳ್ತಾರೆ ಅಂತ ಬೇಡಪ್ಪ ಹೋಗೋದು ಯಾಕಪ್ಪ ಅಂತ ಅಂದ್ಕೋಬೇಡಿ. ಹೋಗಿ ಅನುಭವಿಸಿ, ಫೀಲ್ ಮಾಡಿ ಅಂತ ನಾನು ಹೇಳ್ತೀನಿ. ಇದು ನನ್ನ ಒಪಿನಿಯನ್ ಮಾತ್ರ ಅಲ್ವಾ? ಓಂ ನಮೋ ಪಾರ್ವತಿ ಪತಯೇ, ಹರ್ ಹರ್ ಮಹಾದೇವ್. ನಾನಿಲ್ಲಿ ಅದನ್ನು ಹೇಳೋವಾಗಲೇ ನನಗೆ ವೈಬ್ರೇಷನ್ ಸ್ಟಾರ್ಟ್ ಆಯಿತು, ಕಣ್ಣಲ್ಲಿ ನೀರು ಕೂಡ ಬಂತು. ವಾವ್, ಅಮೇಝಿಂಗ್, ಸೂಪರ್ ಅಲ್ವಾ? ಜನರಿಂದ ದೂರ ಆಗಿ ದೇವರಿಗೆ ಹತ್ತಿರ ಆಗಬೇಕು ಅಂತ ಯಾರೋ ಒಬ್ಬರು ಹೇಳಿದ್ದನ್ನು ಕೇಳಿದ್ದೆ, ಬಟ್ ಈಗ ಅನುಭವಿಸ್ದೆ ನಿಜ. ಎಲ್ಲ ಗೊಂದಲಗಳು, ಜಂಜಾಟ, ಗೋಳು, ಅದು ಇದು ಇದೆಲ್ಲದರ ಮಧ್ಯೆನೂ ಕೂಡ ಭಗವಂತನಿಗೆ ಸ್ವಲ್ಪ ಸಮಯ ಮೀಸಲಿಟ್ಟರೆ ಸಾಕು, ನಮ್ಮ ಬದುಕು ಬಂಗಾರ ಆಗುತ್ತೆ ಅಂತ ನಾನು ಹೇಳ್ತೀನಿ. ನನಗೆ ಆ ರೀತಿಯ ಅನುಭವ ಸಂಗಮದಲ್ಲಿ ಆಯಿತು, ತುಂಬ ಖುಷಿಯಾಯಿತು. ಹೇಳ್ತಾ ಇದ್ದರೆ ನಿಮಗೆ ಅತಿರೇಕ ಅನ್ನಿಸ್ಬೋದು, ಅಲ್ಲಿ ಹೋಗಿ ಅನುಭವಿಸಿದ್ರೆ ಮಾತ್ರ ಅದು ನಿಮ್ಮ ಬಾಯಿಂದ ಬಂದೇ ಬರುತ್ತೆ ಅಲ್ವಾ? ಹೇಳೋದನ್ನು ಕೇಳಿದಾಗ ಏನಪ್ಪ ಇವ್ರು ಹೀಗೆ ಹೇಳ್ತಾರೆ ಅಂತ ನಿಮಗೆ ಅನ್ನಿಸ್ಬೋದು, ಬಟ್ ಫೀಲ್ ಮಾಡಿ. Thank you. ನೋಡಿ, ಇಲ್ಲಿ ಬೋಟ್ ಬರ್ತಾ ಇದೆಯಲ್ಲ, ಅಲ್ಲಿಂದ ಮಿಡಲ್ ಸಂಗಮ್ವರೆಗೂ ಕರ್ಕೊಂಡು ಹೋಗೋವರೆಗೂ, ಅಂದರೆ ಅಲ್ಲಿಗೆ ಸಾವಿರ ರೂಪಾಯಿ ಅಂತ ಅಂದರು. ನಾವು ಕ್ಯಾಲ್ಕುಲೇಟಿವ್ ಬಜೆಟ್ ಅಲ್ವಾ, ಬೇಡ ಅಂತ ನಾವು ಇಲ್ಲೇ ಮಿಂದೆದ್ವಿ. ಅಲ್ಲಿನೇ ಭಗವಂತನ ನೆನೆಸ್ತಾ ಗಂಗೆಗೆ ನಮಸ್ಕರಿಸಿ ನಾನು ನಮ್ಮ ರಾಯರು ತ್ರಿವೇಣಿ ಸಂಗಮದಲ್ಲಿ
ಬೇಡ್ಕೊ ಏನು ವಿಷಯ ನೋಡಿ, ಭಕ್ತಿಯಿಂದ ಬರ್ಕೊಳತನ ಶಂಕರಣ್ಣ.
ನನ್ನನ್ನು
ಶಂಕರ ಭಾಳ ಬರ್ತೈತಿ, ನಿನಗೆ ಗೊತ್ತಿಲ್ಲ.
ಅವರು ವಿಶ್ ಮಾಡಿಕೊಂಡು
ನೀನ ಏನು ಬೇಡ್ಕೊಂಡು ಅದ.
ಎಲ್ಲ ಬಿಡ್ಕೊಂಬಾರ.
ಹೋಗ್ತಾ ಇದ್ದಾನೆ.
ವಾ
ಮುನಗೆ ಒನ್ ತ್ರೀ.
ಟೂ
ಏ, ಕಂಟಿನ್ಯೂಸ್ ಆಗಿ ಹುಡುಗಿ.
ಎಲ್ಲ ತೊಂದ್ರೆ ಉಳಿಸ.
ಏ ಗಪ್ಪ, ಮುನಗೆ. ಏ, ಕಂಪ್ಲೀಟ್. ನಾನು ಮಾತಾಡ್ಲಿಕ್ಕೆ ಇನ್ನೊಂದು ಸ್ವಲ್ಪ ಮಾಡು.
ನೋಡಿ, ನೀರಾಂದ ಹಿಂಗೆ ತೊಗೊಂಡು ಹಿಂಗೆಲ್ಲ ಮಾಡ್ತೀನಿ.
ಮಾಡಲ್ಲ, ನಾ ಕೊಟ್ಕೊಂತೀನಿ.
ಆದ್ರ
ಏನ ಇಲ್ಲ ಈ ತರ ನೋಡಿ ಹಂಗ ಭಾಳ ಪವರ್ ಐತಿ.
ನಾವು ಇಲ್ಲೇ ಬರ್ಕೊಂಡು ಆ ಕಡೆ ದೇವ್ರು ಇಲ್ಲ ಐತೆ ಬರ್ಕೊಂಡು ನಾಲ್ಕೈದು ಎಲ್ಲ ಪಕ್ಕ ಮುಗಿ ಬಂದು ನೀರು ಬಿಡ್ಕೊಂಡು ಹೋಗಿ ಅಲ್ಲಿ ಮೇನ್ ಲಾಸ್ಟ್
ಅಯ್ಯೋ, ಬಾಟ್ಲಿ ಇಟ್ಬಿಡ್ಲಾ?
ಯಪ್ಪ, ಒಂದು ನಿಮಿಷ ಕೊಟ್ಟು ನಾವು.
ಏ, ಕಂಟಿನ್ಯೂ. ಫೋಟೋ ಶೂಟ್ ಚಲೇಂಗೆ.
ನೋಡಿ, ಸಂಜೆ ಆದಮೇಲೆ ತ್ರಿವೇಣಿ ಸಂಗಮ ಹೇಗೆ ಕಾಣುತ್ತೆ ಅಂತ ತುಂಬ ಸುಂದರವಾಗಿ ಕಾಣುತ್ತೆ ಅಲ್ವಾ? ನೋಡಿ, ಆ ಕಡೆ ಎಲ್ಲ ಹೇಗೆ ಲೈಟಿಂಗ್ಸ್ ಎಲ್ಲ ಇದೆ. ನಾವು ಸ್ನಾನ ಎಲ್ಲ ಮುಗಿಸೋ ಮುಗಿಸು ಮುಗಿಸೋತ್ರಲ್ಲೇ ಅಷ್ಟೊತ್ತಾಯಿತು. ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಹೊತ್ತು ಫೋಟೋಶೂಟೆಲ್ಲ ಮಾಡ್ಕೊಂಡ್ವಿ. ಅಲ್ಲಿ ನಿಯರ್ ಬೈ ಒಂದು ಶಿವಲಿಂಗ ಇದೆ ನೋಡಿ, ಮಾದಪ್ಪನ ಟೆಂಪಲ್ಲು, ತುಂಬ ಚೆನ್ನಾಗಿತ್ತು. ಹೋಗೋಣ ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೋದೆ. ಅಲ್ಲಿ ಒಳಗಡೆ ಹೋದ್ಮೇಲೆ ಒಂದು ಶಿವಲಿಂಗ ಇದೆ, ತ್ರಿಶೂಲ ಇದೆ, ನಾಗಪ್ಪ ಇದ್ದಾರೆ. ಆಮೇಲೆ ಇಲ್ಲೊಬ್ಬರು ಸ್ವೆಟರ್ ಹಾಕ್ಕೊಂಡು ನಿಂತಿದ್ದಾರಲ್ವ, ಅವ್ರು ತುಂಬ ಚೆನ್ನಾಗಿ ಶಿವಪ್ಪನ ಮಹಾದೇವನ ಸಾಂಗ್ ಹಾಡ್ತಾಯಿದ್ರು. ಅದನ್ನು ನಾನು ರೆಕಾರ್ಡ್ ಮಾಡಲಿಲ್ಲ. ಇಲ್ಲಿ ನೋಡಿ, ಬಸವ ಇದ್ದಾರಲ್ವಾ, ಬಸಪ್ಪನ ಕಿವಿನಲ್ಲಿ ಏನಾದರೂ ಕೇಳಿಕೊಂಡ್ರೆ ನಮ್ಮ ವಿಶ್ ಫುಲ್ಫಿಲ್ ಆಗುತ್ತೆ ಅನ್ನೋ ನಂಬಿಕೆ, ಹಾಗಾಗಿ ಅವ್ರು ಕೇಳ್ತಾಯಿದ್ರು. ನೋಡಿ, ಅದೆಲ್ಲವೂ ಮುಗಿಸಿ ವಾಪಸ್ ಬ್ಯಾಕ್ ಟು ಅವರ್ ಎಲ್ಲಿ ನಾವು ಕಾರ್ ಪಾರ್ಕ್ ಮಾಡಿದ್ವೋ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೀಗೆ ಇದಾಗಿತ್ತು ನಮ್ಮ ಸಂಗಮದ ಜರ್ನಿ. ಬೈ ವಾಕ್ ಮಾತಾಡ್ತಾ ಮಾತಾಡ್ತಾ ಫನ್ ಮಾಡ್ತಾ ಏನು ಮ್ಯಾಪ್ ಹಾಕ್ಕೊಂಡು ಹೋದ್ವಿ ಹೋದ್ವಿ ಹೋದ್ವಿ. ಮತ್ತೆ ಅಗೇನ್ ಕಾಲು ನೋವು ಬರೋಕ್ಕೆ ಮುಂಚೆಯೇ ನಮ್ಮದು ತಲುಪಿದ್ವಿ ಪ್ಲೇಸ್ನ. Thank you.